ಒಬ್ಬ ರೈತರಿಗೂ ಅನ್ಯಾಯ ಆಗೋದಕ್ಕೆ ಬಿಡಲ್ಲ ಅಂತ. ಈ ಬಿಜೆಪಿ ಅವಧಿಯಲ್ಲಿ ಅಷ್ಟು ನೋಟಿಸ್ ಕೊಡುವಾಗ್ಲೂ ಅನ್ಯಾಯ ಆಗ್ತಾ ಇದ್ರೆ ಯಾಕೆ ವಿಪಕ್ಷದಲ್ಲಿ ಸುಮ್ಮನೆ ಕೂತಿದ್ರಿ ಮತ್ತೆ?
ನೋಡಿ, ಇದು ಇಲ್ಲದೆ ಇರತಕ್ಕಂಥ ವಿಚಾರವನ್ನ ಒಂದು ಸೃಷ್ಟಿ ಮಾಡಿದ್ದಾರೆ. ರೈತರಿಗೆ ಅನ್ಯಾಯ ಆಗ್ತಾ ಇದ್ರೆ ಇಷ್ಟು ದಿವಸ ಅವ್ರು ರೈತರು ಸುಮ್ಮನೆ ಇರ್ತಾರ? ರೈತರಿಗೆ ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ. ಎರಡು ಸಲ ನಾವು ಭೂ ಸುಧಾರಣೆ ಕಾನೂನು ತಂದು ಭೂ ಸುಧಾರಣೆ ಕಾನೂನಿಗೆ ತಿದ್ದುಪಡಿಯನ್ನು ಸಹ ನಾವು ಮಾಡಿದ್ದೀವಿ. ಆದ್ದರಿಂದ ಯಾರೂ ಸಹ ಅದರ ಬಗ್ಗೆ ಸಂಶಯ ಬೀಳೋದು ಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷ ಬಹಳ ಸ್ಪಷ್ಟವಾಗಿ, ದೃಢವಾಗಿ ರೈತರ ಜೊತೆ ಇರುತ್ತೆ.
ಸರ್, ಉಪಚುನಾವಣಾ ಫಲಿತಾಂಶ ಕಾಂಗ್ರೆಸ್ಗೆ ಬೂಸ್ಟ್ ಕೊಟ್ಟಿದೆಯಾ ಇದು?
ಅಲ್ಲ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಏಕಾಏಕಿ ಅಪಪ್ರಚಾರ ಮಾಡಿದಂಥ ಭಾರತೀಯ ಜನತಾ ಪಾರ್ಟಿಯವರು ನಿಮ್ಮ ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ, ದುಡ್ಡಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಮತ್ತು ಪ್ರಚೋದನಾಕಾರಿ ಹೇಳಿಕೆಗಳನ್ನೆಲ್ಲ ಮಾಡಿ ಪ್ರಯತ್ನ ಮಾಡಿದ್ರು ರಾಜ್ಯದ ಶಾಂತಿಯನ್ನು ಕೆಡಲಿಕ್ಕೆ. ಎಲ್ಲೂ ಸಹ ಅವಕಾಶ ಕೊಡಲಿಲ್ಲ. ಆದ್ದರಿಂದ ನಾವು ಇಟ್ಟದಂಥ ಹೆಜ್ಜೆ ಸರಿಯಾಗಿದೆ ಅನ್ನೋದು ನಮಗೆಲ್ಲರಿಗೂ ಸಹ ಸಮಾಧಾನ ಇದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಸರಿಯಾದ ದಾರಿನಲ್ಲಿ ನಡೀತಾ ಇದೆ ಅಂತ ಇನ್ನೂ ಹೆಚ್ಚಿನ ಇದರಲ್ಲಿ ಕಾನ್ಫಿಡೆನ್ಸಲ್ಲಿ ನಾವು ಮುಂದೆ ಹೋಗ್ತೀವಿ.
ಅಂದರೆ ಜನರು ಸರ್ಕಾರದ ಪರವಾಗಿದ್ದಾರೆ ಅಂತ.
ಜನರು ಸರ್ಕಾರದ ಪರ ಇದ್ದಾರೆ.
ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ ಸರ್, ದೇಶದಲ್ಲಿ ಕಾಂಗ್ರೆಸ್ ಅವನತಿಗೆ ಹೋಗ್ತಾ ಇದೆ, ಮುಂದೆ ಪಳವಳಿಕೆಗಳು ಮಾತ್ರ ಉಳಿತಾ ಇದಾವೆ, ಅದಕ್ಕೆ ಮಹಾರಾಷ್ಟ್ರ ಚುನಾವಣೆ ಉದಾಹರಣೆ ಅಂತ.
JDS ಬಗ್ಗೆ ನಾನು ಮಾತಾಡಬಾರ್ದು ಅಂತಿದ್ದೆ. ಇವರು ಕಾಂಗ್ರೆಸ್ ಅವನತಿ ಬಗ್ಗೆ ಮಾತಾಡಿದ್ರೆ ಇವರು ಕರ್ನಾಟಕದಲ್ಲಿ ಪೂರ್ತಿ ಏನಾದರೂ ಇದ್ದಾರಾ JDS ಅವರು? ಕರ್ನಾಟಕದ ಪೂರ್ತಿನೇ ಇವರೇ ಇಲ್ಲ, ಬೇರೆಯವ್ರ ಅವನತಿ ಬಗ್ಗೆ ಯಾಕೆ ಮಾತಾಡ್ತಾರೆ? ಅದು ವಿಶ್ವಗುರು ಸಾಕಷ್ಟು ಹೇಳಿದರು, ಕಾಂಗ್ರೆಸ್ ಮುಕ್ತ ಭಾರತ್, ಕಾಂಗ್ರೆಸ್ ಮುಕ್ತ ಭಾರತ್ ಅಂತೇಳಿ. ಎಲ್ಲೂ ಮುಕ್ತ ಆಗ್ತಾನೆ ಇಲ್ಲ. ಒಂದು ಕಡೆ ಆದರೆ ಇನ್ನೊಂದು ಕಡೆ ಎದ್ದೊಳ್ತಾನೆ ಇರ್ತೀವಿ. ಆದ್ದರಿಂದ ಭಾಳ ಸ್ಪಷ್ಟವಾಗಿ ಜಾರ್ಖಂಡ್ ಚುನಾವಣೆ ನೀವು ನೋಡಿದಾಗ ಗುಸ್ಬೈಟಿ ಅಂತ ಶುರು ಮಾಡಿದ್ರು, ನುಸುಳುಕೋರರು ಅಂತ ಹೇಳಿ. ಅಲ್ಲಿ ಯಾವುದೂ ಸಹ ಅಂತಾರಾಷ್ಟ್ರೀಯ ಗಡಿಗಳಿಲ್ಲ. ಎಲ್ಲ ನಮ್ಮ ಆದಿವಾಸಿಗಳಿಗೆ ಇವರು ಗುಸ್ಬೈಟಿಗಳು, ನುಸುಳುಕೋರರು ಅಂತೇಳಿ ಅಲ್ಲಿ ಜನ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಕೊಲಾನ್ ಮತ್ತು ಸಂತಾಲಲ್ಲಿ ಟ್ರೈಬಲ್ ಜಾಗದಲ್ಲಿ ಇವರು ಒಟ್ಟು 40 ಸೀಟಲ್ಲಿ 2-3 ಸೀಟ್ ಗೆಲ್ಲಕ್ಕಾಗಲಿಲ್ಲ. ಆದ್ದರಿಂದ ಜನಗಳನ್ನ ಅಷ್ಟು ಭಾಳ ಸಣ್ಣದಾಗಿ ತಿಳ್ಕೊಳ್ಳೋದು ತಪ್ಪಾಗುತ್ತೆ.
ಮುಂದಿನ ಚುನಾವಣೆವರೆಗೂ ಜೆಡಿಎಸ್ ತನ್ನ ಅಸ್ತಿತ್ವ ಉಳಿಸ್ಕೊಂಡಿರುತ್ತಾ ಅಂತ ಸರ್?
ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ಇರ್ಬೋದು. ಹೊಟ್ಟೆ ರಂಗಸ್ವಾಮಿ ಅಂತನೂ ಸಹ ಒಂದು ಪಕ್ಷ ಮಾಡ್ಕೊಂಡಿದ್ದರು. ಆ ಥರ ಯಾರು ಬೇಕಾದ್ರೂ ಇರ್ಬೋದು, ಅದಕ್ಕೆ ಯಾರ್ದೋ ಅಭ್ಯಂತರ ಇಲ್ಲ.
ಅಲ್ಲ, JDS ಶಾಸಕರು ಏನಾದರೂ ಬಂದರೆ ಸೇರಿಸ್ಕೊಂತೀರಾ ಸರ್?
ಅದು ನೀವು ನಮ್ಮ ನಾಯಕರುಗಳಿದ್ದಾರೆ ಇಬ್ಬರು, ಅವ್ರನ್ನ ಮಹಾನ್ ನಾಯಕರು ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ.
ಯೋಗೇಶ್ವರ್ ಹೇಳ್ತಾರೆ ಸರ್, ನನಗೊಂದು ತಿಂಗಳು ಸಾಕು ಟೈಮ್ ಕೊಟ್ರೆ, ಕಾಂಗ್ರೆಸ್ ಪಕ್ಷ ಹ್ಞೂ ಅಂದ್ರೆ ಒಂದು ತಿಂಗಳಲ್ಲಿ ಜೆಡಿಎಸ್ 15 ಶಾಸಕರು ಹೊಡೆದು ಕರ್ಕೊಂಡ್ ಬರ್ತೀನಿ, ಏನ್ ದೊಡ್ಡ
ಕಾಂಗ್ರೆಸ್ ಪಕ್ಷ ಅಷ್ಟೊಂದು ದುರ್ಗತಿನಲ್ಲಿಲ್ಲ. ಬೇರೆಯವರೆಲ್ಲ ಕರ್ಕೊಂಬಂದು ಇದು ಮಾಡುವಂಥದ್ದು. ಇರೋ ಸ್ಥಿತಿ ಚೆನ್ನಾಗಿದೆ, ಮುಂದೆ ಹೋಗ್ತಾ ಇರಲಿ. ಈಗ ಅವ್ರು ಮಾಡಿರೋ ತಪ್ಪನ್ನೇ ನಾವು ಮಾಡಿದ್ರೆ ನಮಗೂ ಅವ್ರಿಗೇನು ವ್ಯತ್ಯಾಸ ಇದೆ? ಆದ್ದರಿಂದ ಪ್ರಜಾಪ್ರಭುತ್ವದಲ್ಲಿ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು ಯಾವ ಪಕ್ಷದಲ್ಲಿದ್ದಾರೆ ಆ ಪಕ್ಷದಲ್ಲೇ ಹೋರಾಟ ಮಾಡ್ಕೊಂಡು ಬರಬೇಕು.
ಸರ್, ಮಹಾನ್ ನಾಯಕರು ಯಾರು ಅಂತ ಹೇಳಿಲ್ಲ ಸರ್.
ಎಲ್ರಿಗೂ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ನೀವು ಒಳ್ಳೆ
ಅಲ್ಲ, ಸಿದ್ದರಾಮಯ್ಯ ಅವರ, DK ಅವರ ಅಂತ ನೀವು ಕರೆಕ್ಟಾಗಿ ಹೇಳಿಲ್ಲ ಸರ್.
ಇಡೀ ಪ್ರಪಂಚಕ್ಕೆ ಗೊತ್ತಿದೆ ನಮ್ಮ ನಾಯಕರು ಅಂತ. ಅದನ್ನ ನಾನು ಹೇಳ್ಬೇಕಾ? ಒಳ್ಳೆ ಆಯ್ತಲ್ಲ.
ಪ್ರತಿಪಕ್ಷಗಳಿಗೆ ಸರಿಸಮಾನವಾಗಿ ಕಾಂಗ್ರೆಸ್ ಫೈಟ್ ಕೊಟ್ಟಿದ್ಯಾ ಅದೇ ರೀತಿ ಹಣದ ಹೊಳೆ ಹರಿಸುವಂತ ನಿಟ್ಟಿನಲ್ಲಿ?
ಈಗ ನೋಡಿ, ಒಂದು ಕಾಲದ ಚುನಾವಣೆ ಭಾರತೀಯ ಜನತಾ ಪಾರ್ಟಿ 2008ನೇ ಇಸ್ವಿಯಲ್ಲಿ ಬಂದ ನಂತರ ಪ್ರಜಾಪ್ರಭುತ್ವದಲ್ಲಿ ಜನರ
12 ಅಡಿ ಎತ್ತರದ ಸಿದ್ಧಗಿರಿ ಶ್ರೀ ಶನೇಶ್ವರ ಸ್ವಾಮಿಯ ಸುಕ್ಷೇತ್ರದಲ್ಲಿ 21ನೇ ವರ್ಷದ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ದಿನಾಂಕ 30-11-2024 ಶನಿವಾರ. ಸ್ಥಳ ಬೊಮ್ಮನಹಳ್ಳಿ, ಕೆಸರಮಡು ಅಂಚೆ, ಕ್ಯಾತ್ಸಂದ್ರ ಟೋಲ್ಗೇಟ್ ಹತ್ತಿರ, ತುಮಕೂರು. ಸರ್ವರಿಗೂ ಆದರದ ಸುಸ್ವಾಗತ. ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. 1000 ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.